ಪವರ್ ಸ್ಟಾರ್ Puneeth Rajkumar ಗೆ, ಪವರ್ ಸ್ಟಾರ್ Puneeth Rajkumar ಗೆ. Appu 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 power star, power star, power star, power star Puneeth Rajkumar ಗೆ, power star Puneeth Rajkumar ಗೆ.
ಇಪ್ಪತ್ಮೂರು ವರ್ಷದ ನಂತರ ಮತ್ತೊಂದು ದಾಖಲೆ ಮಾಡೋದಕ್ಕೆ ನಮ್ಮ ಪರಮಾತ್ಮ ಪವರ್ ಸ್ಟಾರ್ Puneeth Rajkumar ಇದೇ ಹದಿನಾಲ್ಕನೇ ತಾರೀಕು ರಿಲೀಸ್ ಆಗ್ತಿರೋ ಚಿತ್ರ ಅಪ್ಪು ಚಿತ್ರಕ್ಕೆ ಆರು ದಿನಕ್ಕೆ ಮೊದಲೇ ಟಿಕೆಟ್ ಹೌಸ್ಫುಲ್ ಆಗಿದೆ. ಅದನ್ನ ಉದಾಹರಣೆ ತೋರಿಸ್ತಾ ಇದೀವಿ. ದಾಖಲೆ ಅನ್ನೋದು ಏನಿದ್ರು ರಾಜವಂಶಕ್ಕೆ ಮಾತ್ರ, ಇನ್ಯಾರ ಹೆಸರಲ್ಲಿ ಇರೋಕ್ ಸಾಧ್ಯನೇ ಇಲ್ಲ. ಆಕಾಶ ಭೂಮಿ ಇರೋವರೆಗೂ ರಾಜವಂಶರೇ ದಾಖಲೆ ಮಾಡೋದು. ಹಿಂದೆ ಮುಂದೆ ಯಾವತ್ತು ಯಾರ ಕೈಲೂ ಆಗಲ್ಲ. ಆ ದಾಖಲೆ ಏನಿದ್ರು ನಮ್ಮ ರಾಜವಂಶಕ್ಕೆ ಇರಬೇಕು. ಇದಕ್ಕೆ ಅದಕ್ಕೆ ಉದಾಹರಣೆ ಮೈಸೂರು ಗಾಯತ್ರಿ ಚಿತ್ರಮಂದಿರದಲ್ಲಿ ಈ ದಿನ ಆರು ದಿನಕ್ಕೆ ಮೊದಲೇ ಟಿಕೆಟ್ ಸೋಲ್ಡ್ ಔಟ್ ಆಗಿದೆ. ಅಪ್ಪು ಬಾಸ್ಗೆ, ಅಪ್ಪು ಬಾಸ್ಗೆ, ಅಪ್ಪು ಬಾಸ್ಗೆ, ಡಾಕ್ಟರ್ ರಾಜ್ಕುಮಾರ್ಗೆ, ಡಾಕ್ಟರ್ ರಾಜ್ಕುಮಾರ್ಗೆ, ಡಾಕ್ಟರ್ ಶಿವರಾಜ್ ಕುಮಾರ್ಗೆ, ಡಾಕ್ಟರ್ ಶಿವರಾಜ್ ಕುಮಾರ್ಗೆ, ಯುವ ಬಾಸ್ಗೆ, ಯುವ ಬಾಸ್ಗೆ, ದಾಖಲೆ ವೀರ ಅಪ್ಪು ಪರಮಾತ್ಮನ್ಗೆ, ಪರಮಾತ್ಮನ್ಗೆ, ಪರಮಾತ್ಮನ್ಗೆ.